ನಮಸ್ಕಾರ, ನಾನು ಎಚ್ ಆರ್ ಪ್ರಭಾಕರ್. ನೀವು ನೋಡ್ತಾ ಇದ್ದೀರಿ sakkat suddi. ಆತ್ಮೀಯರೇ, ಆಯವ್ಯಯ ಬಜೆಟ್ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳು ಇದೇ ಫೆಬ್ರವರಿ ಒಂದನೇ ತಾರೀಕು ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಲಿದ್ದಾರೆ. ಸೊ ಈ ನಿಟ್ಟಿನಲ್ಲಿ ಶ್ರೀಸಾಮಾನ್ಯನ ನಿರೀಕ್ಷೆಗಳು ಸಹಜವಾಗಿ ಗರಿಗೆದರಿದ್ದಾವೆ. ಆತನ ನಿರೀಕ್ಷೆಗಳು ಹೆಚ್ಚಾಗಿದ್ದಾವೆ. ಯಾಕೆ ನಿರೀಕ್ಷೆಗಳು ಹೆಚ್ಚಾಗಿದ್ದಾವೆ ಅಂದರೆ, ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥದ್ದು ಪ್ರಮುಖವಾಗಿ ಊಟ, ಮನೆ ಮತ್ತು ಬಟ್ಟೆ. ಸೊ ರೋಟಿ, ಕಪಡ ಔರ್ ಮಕಾನ್ ಅನ್ನುವಂಥ ಪ್ರತಿಯೊಂದು ಮೂಲಭೂತ ಅಂಶಗಳನ್ನು ಒಳಗೊಂಡಂತೆ ಪ್ರತಿ ಮನುಷ್ಯನೂ ಕೂಡ ಇರುವುದರಲ್ಲಿ ಅನುಕೂಲವಾಗಿ ನೆಮ್ಮದಿಯಾಗಿರಬಹುದು ಅನ್ನುವಂಥ ಒಂದು ನಿರೀಕ್ಷೆ ಸಹಜವಾಗಿ ಇರುತ್ತೆ. ಸೊ ಈ ನಿಟ್ಟಿನಲ್ಲಿ ಈ ಮೂರು ಅಂಶಗಳನ್ನು ಒಳಗೊಂಡಂತೆ ಇನ್ನೇನು ಬೇಕು ಅಂತ ನೋಡಿದಾಗ ಅನುಕೂಲಗಳು, ನಮ್ಮ ಬದುಕಿಗೆ ಬೇಕಾದಂತಹ ಅನುಕೂಲಗಳು, ನಮ್ಮ ವರಮಾನ. If I am an employee, ನನ್ನ ವರಮಾನ ಇನ್ನೂ ಹೇಗೆ ಹೆಚ್ಚು ಮಾಡಿಕೊಳ್ಬೋದು? ನಾನೊಬ್ಬ ವ್ಯಾಪಾರಿಯಾದರೆ ನನ್ನ ವ್ಯಾಪಾರವನ್ನು ಹೆಚ್ಚು ಮಾಡಿಕೊಂಡು ನನ್ನ ಅದರಲ್ಲೇ ಬರುವಂತಹ ಲಾಭವನ್ನು ಹೇಗೆ ಹೆಚ್ಚು ಮಾಡಿಕೊಳ್ಬೋದು? ಹಾಗೆ ನಾನು ನಿವೃತ್ತಿಯ ನಿವೃತ್ತಿಯಾಗಿ ಪಿಂಚಣಿಯನ್ನು ಪಡಿತಾ ಇದ್ದರೆ, ಸೊ ಪಿಂಚಣಿಯಲ್ಲಿ ಏನಾದರೂ ಹೆಚ್ಚು ಮಾಡಲಿಕ್ಕೆ ಅವಕಾಶ ಇದೆಯಾ, ಸರ್ಕಾರ ಏನಾದರೂ ಮಾಡುತ್ತಾ ಅನ್ನುವಂಥ ನಿರೀಕ್ಷೆ. ಹಾಗೆ ನಾನು ಯಾವುದೋ ಒಂದು ಉದ್ಯಮವನ್ನು ಮಾಡ್ತೀನಿ, ವೃತ್ತಿಯನ್ನು ಮಾಡ್ತೀನಿ, ಪ್ರವೃತ್ತಿಯ ಮೂಲಕ ಬದುಕನ್ನು ನಡೆಸ್ಕೋತೀನಿ, ಒಂದು ಪ್ರೊಫೆಷನಲ್ ಲೈಫನ್ನು ಕಟ್ಕೋತೀನಿ. ಸೊ ಹೀಗೆ ಪ್ರತಿಯೊಬ್ಬರಿಗೂ ಕೂಡ ಅವರದ್ದೇ ಆದ ಒಂದು ಲೆಕ್ಕಾಚಾರ ಇರಲೇಬೇಕು, ಇದ್ದೇ ಇರುತ್ತೆ ಕೂಡ. ಆ ಲೆಕ್ಕಾಚಾರ ಸರಿಯಾದ ದಿಕ್ಕಿನಲ್ಲಿ, ಸರಿಯಾದ ರೀತಿಯಲ್ಲಿ, ಸರಿಯಾದ ಮಾರ್ಗದಲ್ಲಿ ನಡೆದಾಗ ಮಾತ್ರ ಒಬ್ಬ ವ್ಯಕ್ತಿಯ, ಒಂದು ಕುಟುಂಬದ, ಒಂದು ರಾಜ್ಯದ, ಒಂದು ದೇಶದ ಆರ್ಥಿಕ ಪ್ರಗತಿಯಾಗಲಿಕ್ಕೆ ಸಾಧ್ಯವಾಗುತ್ತೆ. ಸೊ ಈ ನಿಟ್ಟಿನಲ್ಲಿ ಆರ್ಥಿಕ ಪ್ರಗತಿ ಅಂದ್ರೇನು? ಪ್ರತಿಯೊಬ್ಬ ವ್ಯಕ್ತಿಯ ವರಮಾನವನ್ನು ಹೆಚ್ಚು ಮಾಡುವಂಥದ್ದು, ಬದುಕಿನ ಮಟ್ಟವನ್ನು ಹೆಚ್ಚು ಮಾಡುವಂಥದ್ದು, ಮತ್ತು ಬದುಕಿನ ಔನ್ನತ್ಯವನ್ನು ಕಂಡುಕೊಳ್ಳುವಂತಹದ್ದು. ಇದು ವ್ಯಕ್ತಿ, ಕುಟುಂಬ, ರಾಜ್ಯ, ದೇಶ ಹೀಗೆ ಪ್ರತಿಯೊಂದರಲ್ಲೂ ಕೂಡ ನಾವು ಕಾಣಬಹುದು. ಹಾಗೆ ಒಂದು ದೇಶ ಅಂತ ಬಂದಾಗ ನೂರೆಂಟು ಸಮಸ್ಯೆಗಳಿರುತ್ತೆ. ಆ ಸಮಸ್ಯೆಗಳನ್ನು ನೀಗಿಸೋದು ಹೇಗೆ? ನೂರೆಂಟು ಕಮಿಟ್ಮೆಂಟ್ಸ್ ಇರುತ್ತೆ. ಆ ಕಮಿಟ್ಮೆಂಟ್ಸನ್ನು ಫುಲ್ಫಿಲ್ ಮಾಡೋದು ಹೇಗೆ ಅಂತ ಬಂದಾಗ ಆ ದೇಶದ ಸರ್ಕಾರ ಮತ್ತು ಫಿನಾನ್ಸ್ ಡಿಪಾರ್ಟ್ಮೆಂಟ್, ಆರ್ಥಿಕ ಇಲಾಖೆ ಅದಕ್ಕೆ ಬೇಕಾದಂತಹ ವರಮಾನವನ್ನು ಹೇಗೆ ಕ್ರೋಢೀಕರಿಸುತ್ತೆ? Whether with direct tax or indirect tax, ಎಲ್ಲದರ ಮೂಲಕ ಆ ವರಮಾನವನ್ನು ಕ್ರೋಢೀಕರಿಸಿ ಯಾವ ಯಾವ ಯೋಜನೆಗಳಿಗೆ ನಾವು ಏನನ್ನ ಖರ್ಚು ಮಾಡಬಹುದು ಅನ್ನುವಂತಹ ಒಂದು ಸುದೀರ್ಘವಾದಂತಹ ಲೆಕ್ಕಾಚಾರವನ್ನು ಇಟ್ಟುಕೊಂಡು ಈ ಒಂದು ಆಯವ್ಯಯವನ್ನು ಮಂಡಿಸಲಿಕ್ಕೆ ಹೊರಡುತ್ತೆ.
ಸೊ ಇದಕ್ಕೆ ಯಾವುದೇ ಒಂದು ಆಯವ್ಯಯವನ್ನು ಮಂಡಿಸಲಿಕ್ಕೂ ಮೊದಲು ಸರ್ಕಾರದ ವಿವಿಧ ಇಲಾಖೆಗಳ ಪ್ರಮುಖರನ್ನು, ಅಧಿಕಾರಿಗಳನ್ನು ಕರೆಸಿ ತನ್ನ ಮೂಲಕ ಇಲಾಖೆಗೆ ಬೇಕಾದಂತಹ ಯೋಜನೆಗಳೇನು, ಅದಕ್ಕೆ ಬೇಕಾದಂತಹ ಫಂಡ್ಸ್ ಏನು, ಯಾವ ರೀತಿ ಫಂಡ್ಸನ್ನು ಅಲೋಕೇಟ್ ಮಾಡಬಹುದು ಮತ್ತು ಯಾವ ಯಾವ ಯೋಜನೆಗಳ ಕಾಮಗಾರಿ ಎಲ್ಲಿಯವರೆಗೂ ಬಂದು ನಿಂತಿದ್ದಾವೆ, ಯಾವುದು ನೆನೆಗುದಿಗೆ ಬಿದ್ದಿದ್ದಾವೆ, ಯಾವುದು ಹೊಸ ಯೋಜನೆಗಳು ಬೇಕಾಗಿದ್ದಾವೆ, ಯಾವ ಹೊಸ ಯೋಜನೆಗಳ ನಿರೀಕ್ಷೆಯಲ್ಲಿ ಶ್ರೀಸಾಮಾನ್ಯ ಇದ್ದಾನೆ ಮತ್ತು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ನಾವು ಹೇಗೆ ದೇಶವನ್ನು ಔನ್ನತ್ಯಕ್ಕೆ ಕೊಂಡೊಯ್ಯಬಹುದು. ಸೊ ಹೀಗೆ ಪ್ರತಿಯೊಂದರಲ್ಲೂ ಕೂಡ ಈ ಒಂದು ಎಲ್ಲ ಇಲಾಖೆಗಳ ಪ್ರಮುಖರ ಜೊತೆ ಒಂದು ಮೀಟಿಂಗನ್ನು ಮಾಡಿ ಅದಾದ ಮೇಲೆ ಈ ಬಡ್ಜೆಟ್ಗೆ ಬೇಕಾದಂತಹ ಪ್ರಿಪರೇಷನ್ಸನ್ನು ನಾವು ನೋಡ್ತೇವೆ. ಯಾಕೆ ಅಂದರೆ ಮನುಷ್ಯ ಸಹಜವಾಗಿ ಒಂದು ನಿರೀಕ್ಷೆಯನ್ನು ಇಟ್ಕೊಂಡಿರ್ತಾನೆ. ಈಗ ಯಥಾ ರಾಜ ತಥಾ ಪ್ರಜಾ ಅಂತ ಹೇಳ್ತೇವೆ. ಅಂದರೆ ಇಡೀ ರಾಜ್ಯ ಹೇಗಿರಬೇಕು ಅಂತ ರಾಜ ಬಯಸ್ತಾನೋ, ಸೊ ಪ್ರಜೆಗಳು ಕೂಡ ಅದರ ಒಂದು ಫಲ ಪ್ರಯೋಜನವನ್ನು ಪಡ್ಕೊಂಡು ಮುಂದುವರಿತಾ ಇರ್ತಾರೆ. ಫಾರ್ ಎಕ್ಸಾಂಪಲ್, ರಾಜನಿಗೆ ಅವತ್ತಿನ ಕಾಲದ ಐತಿಹಾಸಿಕವಾಗಿ ನಾವು ತೆಗೆದುಕೊಳ್ಳೋದಾದರೆ ಅವತ್ತಿನ ಕಾಲದ ರಾಜನೂ ಕೂಡ ರಾಜ್ಯವನ್ನು ನಡೆಸಬೇಕಾದರೆ ಈ ಒಂದು ಸಂಪನ್ಮೂಲದ ಅವಶ್ಯಕತೆ ಇತ್ತು. ಇವತ್ತಿನ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲೂ ಕೂಡ ಸರ್ಕಾರ ನಡೆಸಬೇಕಾದರೆ ಖಂಡಿತ ಆ ಒಂದು ಸಂಪನ್ಮೂಲ ಮತ್ತು ರಾಜಸ್ವದ ಪ್ರಾಮುಖ್ಯತೆ, ಅನಿವಾರ್ಯತೆ ಇದ್ದೇ ಇದೆ ಅನ್ನುವಂಥದ್ದನ್ನು ನಾವು ಮೊದಲು ಅರ್ಥೈಸ್ಕೊಳ್ಬೇಕು. ರಾಜಸ್ವವಿಲ್ಲದೆ ಯಾವ ಸರ್ಕಾರವೂ ಕೂಡ ರಾಜ್ಯಭಾರ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಕಾರಣ, ರಾಜಸ್ವ ಪ್ರಜೆಗಳಿಂದ ಬಂದಂತಹ ತೆರಿಗೆಯ ಹಣ ಅದು ಇಡೀ ದೇಶದ ಆರ್ಥಿಕ ಪ್ರಗತಿಯನ್ನು, ಆರ್ಥಿಕ ಚಿತ್ರಣವನ್ನು ಬದಲು ಮಾಡಲಿಕ್ಕೆ ಇರುವಂತಹ ಒಂದು ಬಹಳ ಮುಖ್ಯವಾದ ಇಂಧನ ಅಂತ ನಾವು ಹೇಳ್ಬೋದು. ಕಾರಣ, ನಾವು ಒಂದು ಸರ್ಕಾರವನ್ನು ನಡೆಸಬೇಕಾದ್ರೆ ಇಲ್ಲಿ ದೇಶದ ಪ್ರತಿಯೊಬ್ಬ ನಾಗರಿಕರ ಒಂದು ಕಾಂಟ್ರಿಬ್ಯೂಷನ್ ಇದ್ದೇ ಇರುತ್ತೆ. ಕಾರಣ, ಅವರೆಲ್ಲರೂ ಕೂಡ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ತೆರಿಗೆಯನ್ನು ಪಾವತಿಸುತ್ತಾರೆ. ಅಂದರೆ every one can say proudly, yes, I am the proud partner of this nation building ಅಂತ ಹೇಳ್ಬೋದು. ಪ್ರತಿಯೊಬ್ಬ ನಾಗರಿಕರು ನಾಗರಿಕರು ಕೂಡ ಈ ದೇಶದ ಪ್ರಗತಿಯಲ್ಲಿ ಪಾಲುದಾರರು ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಒಪ್ಪಲೇಬೇಕಾಗಿದೆ. ಹಾಗೆ ಇದರ ಜೊತೆಗೆ ಒಬ್ಬ ಪ್ರೈ ಫಿನಾನ್ಸ್ ಮಿನಿಸ್ಟರ್ ಅಂತ ಬಂದಾಗ ಅವರ ಜವಾಬ್ದಾರಿಗಳು, ಅವರು ಇಡೀ ದೇಶದ ಆರ್ಥಿಕ ಚಟುವಟಿಕೆಗಳೇನಿದ್ದಾವೆ, ನಮಗೆ ಬರುವಂತಹ ರೆವಿನ್ಯೂ ಏನು, ಆ ರೆವಿನ್ಯೂ ಜನರೇಷನ್ ಮೂಲ ಏನು, ಅದರ ಸೋರ್ಸಸ್ ಏನು, ಬಂದಂತಹ revenue within that financial year ಬರುತ್ತಾ ಬರಲಿಲ್ಲ ಅನ್ನೋದಾದರೆ ಮುಂದೆ ಮುಂದೆ ಹೇಗೆ ಅದನ್ನು ನಾವು ಮುಂದಿನ ಆರ್ಥಿಕ ವರ್ಷಕ್ಕೆ ಹೋಗ್ಬಿಡುತ್ತೆ. ಆವಾಗ ಇಲ್ಲಿ ಬರುವಂತಹ ನಷ್ಟವನ್ನು ತುಂಬಿಕೊಳ್ಳೋದು ಹೇಗೆ, ಸೊ ಈ ಎಲ್ಲ ಒಂದು ರೀತಿಯ ಪ್ಲಾನಿಂಗ್ ಮೂಲಕ ಈ ಒಂದು ಬಡ್ಜೆಟನ್ನು ಮಂಡಿಸಲಿಕ್ಕೆ ಆರ್ಥಿಕ ಇಲಾಖೆಯ ಸಮಗ್ರ ಅಭಿ ಒಂದು ಅಧಿಕಾರಿಗಳ ಸಮಗ್ರ ಚಿತ್ರಣವನ್ನು ತೆಗೆದುಕೊಂಡು ಅದರ ಮೇಲೆ ಬಡ್ಜೆಟನ್ನು ಸಿದ್ಧಪಡಿಸಲಾಗುತ್ತೆ. ಸೊ ಈ ನಿಟ್ಟಿನಲ್ಲಿ ಈಗ ನಾವು ಒಂದು ದೇಶ ಅಂತ ಬಂದಾಗ ಇಡೀ ದೇಶದ ಎಲ್ಲ ರಾಜ್ಯಗಳ ನಿರೀಕ್ಷೆಗಳೇನು, ಯಾವ ರಾಜ್ಯಕ್ಕೆ ಯಾವ ರೀತಿಯ ಯೋಜನೆಗಳ ಅವಶ್ಯಕತೆ ಇದ್ದಾವೆ, ಯಾವ ರಾಜ್ಯದ ಸರ್ಕಾರಗಳು ಇಂತಹ ಯೋಜನೆಗಳು ನಮಗೆ ಬೇಕು ಅಂತ ಅರ್ಜಿಯನ್ನು ಹಾಕಿಕೊಂಡಿದ್ದಾವೆ ಅಥವಾ ನಿರೀಕ್ಷೆಯನ್ನು ಇಟ್ಟುಕೊಂಡಿದ್ದಾವೆ, ಅಥವಾ ಅವರ ನಿರೀಕ್ಷೆಗಳು ಅಥವಾ ಅಲ್ಲಿನ ಜನರ ಸಮಸ್ಯೆಗಳು ಅಂತ ಬಂದಾಗ, ಸೊ ಇವೆಲ್ಲವೂ ಕೂಡ ಈ ಒಂದು ಆರ್ಥಿಕ ಆಯವ್ಯಯ ಮನ್ನಣೆಯಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಸೊ ಇಂತಹ ಸಂದರ್ಭದಲ್ಲಿ ನಾವು ಯೋಚನೆ ಮಾಡಬೇಕಾಗಿರ್ತಕ್ಕಂತಹದ್ದು ಒಂದು ದೇಶದ ಒಂದು ಬಡ್ಜೆಟ್ ಅಂದರೆ ಎಷ್ಟು ಲಕ್ಷ ಕೋಟಿಯ ಗಾತ್ರದ್ದು ಅಂತ ನಾವು ನೋಡಿದಾಗ ಈಗ ಭಾರತದ ಆರ್ಥಿಕತೆಯ ಒಂದು ಚಿತ್ರಣ ನಮ್ಮ ಕಣ್ಣು ಮುಂದೆ ಬರುತ್ತೆ. ಹಿಂದೆ ಮತ್ತು ಈಗ ಭಾರತದ ಆರ್ಥಿಕ ಚಿತ್ರಣವನ್ನು ನಾವು ನೋಡಿದಾಗ ಬಹಳ ದೊಡ್ಡ ಬದಲಾವಣೆಗಳಾಗಿದ್ದಾವೆ, ಬದಲಾವಣೆಗಳಾಗ್ತಿದ್ದಾವೆ. ಅದರಲ್ಲೂ ಕೂಡ ಡಿಮಾನಿಟೈಸೇಷನ್ ಆದ ಮೇಲೆ ಮತ್ತು ಕ್ಯಾಶ್ಲೆಸ್ ಟ್ರಾನ್ಸಾಕ್ಷನ್ ಅಂತ ಬಂದ ಮೇಲೆ, ಅಥವಾ ಒಂದು ಏಳು ಎರಡು ಸಾವಿರದ ಹದಿನೇಳರಿಂದ ಜಿ ಎಸ್ ಟಿ ಏನು ರೋಲ್ಔಟ್ ಆಯಿತು, ಅವತ್ತಿಂದ ಈ ಆರ್ಥಿಕ ಪರಿಸ್ಥಿತಿಯಲ್ಲಿ ಸಾದ ಸಾಕಷ್ಟು ಬದಲಾವಣೆಗಳು ನಮಗೆ ಕಾಣಸಿಗ್ತಾ ಇದೆ. ಕಾರಣ, ನಮ್ಮ ರೆವಿನ್ಯೂ ಕಲೆಕ್ಷನ್ ಅಂತ ಬಂದಾಗ ಈಗ ಇಡೀ ದೇಶದಲ್ಲಿ ಇಂಡೈರೆಕ್ಟ್ ಟ್ಯಾಕ್ಸ್ ಕಲೆಕ್ಷನ್ ಎಷ್ಟಿದೆ, ಡೈರೆಕ್ಟ್ ಟ್ಯಾಕ್ಸ್ ಕಲೆಕ್ಷನ್ ಎಷ್ಟಿದೆ, ಅದರಲ್ಲೂ ಕೂಡ ಇಂಡೈರೆಕ್ಟ್ ಟ್ಯಾಕ್ಸ್ ಕಲೆಕ್ಷನ್ನಲ್ಲಿ ರಾಜ್ಯ ರಾಜ್ಯಗಳ ನಡುವಿನ ಪೈಪೋಟಿ ಇದೆಯಲ್ಲ, ಕರ್ನಾಟಕ ಅದರಲ್ಲಿ ಎರಡನೇ ಸ್ಥಾನವನ್ನು ಪಡ್ಕೊಂಡಿದೆ, ಮೊದಲನೇ ಸ್ಥಾನವನ್ನು ಗುಜರಾತ್ ಪಡ್ಕೊಂಡಿದೆ. ಸೊ ಹೀಗೆ ಪ್ರತಿಯೊಂದು ಆರ್ಥಿಕ ವ್ಯವಹಾರಗಳ ಆಧಾರದ ಮೇಲೆ ಆಯಾ ರಾಜ್ಯಗಳೇನಿದ್ದಾವೆ ಅದರ ಸಮಗ್ರ ಇಂಡೈರೆಕ್ಟ್ ಟ್ಯಾಕ್ಸ್ ಕಲೆಕ್ಷನ್ ಅನ್ನ ಈಗ ಆಯಾ ರಾಜ್ಯಗಳು ಅಲ್ಲೂ ಕೂಡ ಅವ್ರಿಗೇನಾದರೂ ನಷ್ಟವಾದರೆ ಕೇಂದ್ರ ಸರ್ಕಾರ ತುಂಬಿಕೊಡುವಂತಹ ಕಟ್ಟಿಕೊಡುವಂತಹ ಒಂದು ವ್ಯವಸ್ಥೆಯೂ ಕೂಡ ಇರೋದ್ರಿಂದ ಸಾಕಷ್ಟು ರಾಜ್ಯಗಳ ಅಭಿವೃದ್ಧಿಗೆ ನಾವು ಈ ನಿಟ್ಟಿನಲ್ಲಿ ಅದರ ಕಾಂಟ್ರಿಬ್ಯೂಷನನ್ನು ಇಡೀ ದೇಶದ ಸಮಗ್ರ ಚಿತ್ರಣವನ್ನು ನೋಡಿದಾಗ ನಮಗೆ ಬಹಳ ಖುಷಿಯಾಗುತ್ತೆ. ಹಾಗೆ ಈ ಆರ್ಥಿಕ ವ್ಯವಹಾರಗಳು ಹೆಚ್ಚಾದಂತೆಲ್ಲ ಸರ್ಕಾರಕ್ಕೆ ರಾಜಸ್ವ ಹೇಗೆ ಜಾಸ್ತಿ ಬರುತ್ತೋ ಹಾಗೆ ಸರ್ಕಾರವೂ ಕೂಡ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅನ್ನೋ ಹಾಗೆ ಜನಗಳಿಂದ ಪ್ರಜೆಗಳಿಂದ ಬಂದಂತಹ ತೆರಿಗೆಯ ಹಣವನ್ನು ಪ್ರಜೆಗಳಿಗೋಸ್ಕರ ವ್ಯಯ ಮಾಡುವಂತಹ ಪದ್ಧತಿ ಮೊದಲಿಂದಲೂ ಜಾರಿಯಲ್ಲಿದೆ. ಈಗ ನಾವು ನೋಡುವಂತಹ ಸರ್ಕಾರಿ ಶಾಲೆಗಳು, ಆಸ್ಪತ್ರೆಗಳು ಅಥವಾ ರಸ್ತೆಗಳು, ಬ್ರಿಡ್ಜುಗಳು ಅಥವಾ ರಾ ಏನು ನ್ಯಾಷನಲ್ ಹೈವೇಸ್ ಅಂತ ಏನು ಕರಿತೀವಿ, ಚತುಷ್ಪಥ ಹೆದ್ದಾರಿಗಳು, ಅಥವಾ ನಾವು ನಮಗೆ ಇನ್ಫ್ರಾಸ್ಟ್ರಕ್ಚರ್ ಅಂತ ಏನು ಬರುತ್ತೆ, ಅವೆಲ್ಲವೂ ಕೂಡ ಸರ್ಕಾರ ಈ ತೆರಿಗೆಯ ಹಣದಲ್ಲಿ ಮಾಡುವಂತಹ ಒಂದು ಅಭಿವೃದ್ಧಿ ಅಂತ ನಾವು ಖಂಡಿತವಾಗಿ ಹೇಳ್ಬೋದು. ಹಾಗಾಗಿನೇ ನಾನು ಆಗಲೇ ಹೇಳಿದ ಹಾಗೆ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ರಾಷ್ಟ್ರ ನಿರ್ಮಾಣದಲ್ಲಿ ಪಾಲುದಾರರು ಅನ್ನುವುದನ್ನು ಹೆಮ್ಮೆಯಿಂದ ಹೇಳ್ಕೊಳ್ಬೋದು. ಹಾಗೆ ಇದರ ಜೊತೆಗೆ ನಾನು ಒಂದು ದೇಶವನ್ನು ಮುನ್ನಡೆಸಬೇಕು ಅಂದಾಗ ನನಗೆ ಇಷ್ಟು ಲಕ್ಷ ಕೋಟಿ ಬೇಕು ಅಂತ ಸರ್ಕಾರ ಹೇಗೆ ನಿರೀಕ್ಷೆ ಮಾಡುತ್ತೋ ಹಾಗೆ ಇಷ್ಟು ಲಕ್ಷ ಕೋಟಿಯನ್ನು ಆರೋಗ್ಯಕ್ಕೋಸ್ಕರ, ಶಿಕ್ಷಣಕ್ಕೋಸ್ಕರ, ರೈಲ್ವೆಗೋಸ್ಕರ, ರಸ್ತೆಗಳಿಗೋಸ್ಕರ ಮತ್ತು ಕುಡಿಯುವ ನೀರು, ಇವೆಲ್ಲ ನೈರ್ಮಲ್ಯ, ಇವೆಲ್ಲದಕ್ಕೂ ನಾನು ಖರ್ಚು ಮಾಡ್ತೇನೆ ಅನ್ನುವಂತಹ ದೂರದೃಷ್ಟಿಯನ್ನು ಇಟ್ಕೊಂಡು ಅವರು ಬರುವಂತಹ ಒಂದು ರೂಪಾಯಿ ವರಮಾನವನ್ನು ಹೇಗೆ ವಿನಿಯೋಗಿಸಬಹುದು ಅನ್ನುವುದರ ಪೂರ್ವ ಪೂರ್ವಾಪರವನ್ನು ಯೋಚಿಸಿ ಆ ಲೆಕ್ಕವನ್ನು ಏನು ಹಾಕ್ತಾರೆ ಅದನ್ನು ನಾವು ಈ ಆಯವ್ಯಯ ಅಂತ ಕರಿತೀವಿ. ಈ ಆಯವ್ಯಯದಲ್ಲಿ ನಮಗೇನಾದರೂ ನ್ಯಾಚುರಲ್ ಕೆಲಾಮಿಟೀಸ್ ಅಂತ ಏನು ಕರಿತೀವಿ ಅಂದರೆ ಪ್ರಾಕೃತಿಕ ವಿಕೋಪಗಳಾದಾಗ ಆಗ ಒಂದಷ್ಟು ಹೆಚ್ಚಿನ ಖರ್ಚಿನ ಹೊರೆ ಇರುತ್ತೆ. ಉದಾಹರಣೆಗೆ ಯಾವುದೇ ನ್ಯಾಚುರಲ್ ಕೆಲಾಮಿಟಿ ಆದಾಗ ಸಾವಿರಾರು ಕೋಟಿಗಳು ವ್ಯಯ ಆಗುವಂತಹ, ನಷ್ಟ ಆಗುವಂತಹದ್ದಿರುತ್ತೆ. ಹಾಗೆ ಪ್ರಜೆಗಳಿಗೆ ಆರೋಗ್ಯ ಅಂತ ಬಂದಾಗ ಸಾಕಷ್ಟು ನೂರಾರು ಸಾವಿರಾರು ಕೋಟಿಗಳು ಖರ್ಚು ಮಾಡಬೇಕಾಗತ್ತೆ. ಸೊ ಇವೆಲ್ಲವೂ ಕೂಡ ಈ ಸರ್ಕಾರ ಅಂತಹ ಸಂದರ್ಭದಲ್ಲಿ ಪ್ರಕೃತಿ ವಿಕೋಪಗಳಾದಾಗ ವ್ಯಯಿಸಬೇಕಾಗತ್ತೆ. ಹಾಗೆ ಯುದ್ಧ ಅಥವಾ ಬೇರೆ ಬೇರೆ ದೇಶಗಳಿಂದ ಬೇರೆ ಏನಾದರೂ ಕಿರುಕುಳ ಆದಾಗ ಅದಕ್ಕೆ ಬೇಕಾದಂತಹ ಯುದ್ಧ ಸನ್ನದ್ಧ ಆಗಬೇಕಾದಂತಹ ಸಂದರ್ಭಗಳಿರ್ಬೋದು. ಈಗ ನಾವು ನೋಡ್ತೀವಿ, ಕರೋನಾ ಸಮಯದಲ್ಲಾದಂತಹ ಅವಘಡಗಳೇನಿದ್ದಾವೆ, ಇಡೀ ದೇಶದ ಜನಕ್ಕೆ ಲಸಿಕೆ ಕೊಡುವಂತಹದ್ದು ಏನಿದೆ, ಅಥವಾ ಯುದ್ಧ ಭೂಮಿಯಲ್ಲಿ ಸೈನಿಕರಿಗೆ ಸೈನಿಕರಿಗೆ ಕೊಡುವಂತಹ ಶಸ್ತ್ರಾಸ್ತ್ರಗಳೇನಿದೆ, ಅವರಿಗೆ ಕೊಡುವಂತಹ ಫೆಸಿಲಿಟೀಸ್ ಏನಿದೆ, ಸೊ ಇವೆಲ್ಲವೂ ಕೂಡ ಅಪ್ಡೇಟ್ ಆಗಬೇಕಾಗತ್ತೆ. ಆಯಾ ಸಂದರ್ಭಕ್ಕೆ ತಕ್ಕ ಹಾಗೆ ಸರ್ಕಾರ ಅದನ್ನು ಒದಗಿಸ್ತಾ ಹೋಗಬೇಕಾಗತ್ತೆ. ಹಾಗೆ ಶ್ರೀಸಾಮಾನ್ಯನು ಕೂಡ ಈಗ ನೈರ್ಮಲ್ಯ ಅಂತ ಬಂದಾಗ ಪ್ರತಿ ಗ್ರಾಮದ ನೈರ್ಮಲ್ಯ, ಪ್ರತಿ ಗ್ರಾಮಕ್ಕೆ ಶುದ್ಧ ಕುಡಿಯುವ ನೀರು, ಇವೆಲ್ಲವನ್ನ ನಾವೇನು ಕಾಣ್ತೀವಿ, ಇದೆಲ್ಲವೂ ಕೂಡ ಬರುವಂತಹದ್ದು ಸರ್ಕಾರದ ಇಂತಹ ಒಂದು ಯೋಜನೆಗಳಿಂದ. ಈ ಯೋಜನೆಗಳನ್ನು ರೂಪುಗೊಳ್ಳಲಿಕ್ಕೆ ಇರುವಂತಹದ್ದೇ ಈ ಒಂದು ಬಡ್ಜೆಟ್. ಹಾಗೆ ಈ ಬಡ್ಜೆಟ್ನಲ್ಲಿ ಪ್ರಮುಖವಾಗಿ ನಾವು ನೋಡ್ತೀವಿ, ಪ್ರತಿಯೊಬ್ಬರು ಕೂಡ ಈ ಆದಾಯ ತೆರಿಗೆ ನಿರೀಕ್ಷೆಗಳಿಟ್ಕೊಂಡಿರ್ತಾರೆ. ಈಗ ಇನ್ಕಮ್ ಟ್ಯಾಕ್ಸ್ ಎಕ್ಸಂಪ್ಷನ್ ಲಿಮಿಟ್ ಹೆಚ್ಚಾಗಬೇಕು ಅಂತ ಬಯಸ್ತಾರೆ. ಯಾಕೆ ಬಯಸ್ತಾರೆ ಅಂದರೆ ತನ್ನ ಜೇಬಿಗೆ ಕತ್ತರಿ ಆಗಬಾರ್ದು, ಹೊರೆ ಆಗಬಾರ್ದು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಸರ್ಕಾರದಿಂದ ಇದನ್ನು ನಿರೀಕ್ಷೆ ಮಾಡ್ತಾರೆ. ಈಗೆಲ್ಲ ನಾವು ನೋಡ್ತಾ ಇದೀವಿ, ಮೊದಲೆಲ್ಲ ಎರಡೂವರೆ ಲಕ್ಷಕ್ಕೆ ತೆರಿಗೆ ಇರಲಿಲ್ಲ. ಅದಾದಮೇಲೆ ನ್ಯೂ ರೆಜಿಮ್ ಅಂತ ಬಂತು, income tax new regime, old regime ಅಂತ ಇತ್ತು. ಓಲ್ಡ್ ರೆಜಿಮ್ ಜೊತೆಗೆ ನ್ಯೂ ರೆಜಿಮ್ ಬಂತು. ಹಾಗೆ ಇವೆಲ್ಲವೂ ಕೂಡ ನೋಡಿದಾಗ ಸಾಕಷ್ಟು ಮಂದಿ ಸಣ್ಣ ಸಂಬಳದಾರರು, ಈಗ ಉದಾಹರಣೆಗೆ ಒಂದು ಏಳು ಲಕ್ಷದ ಒಳಗಡೆ ಸಂಬಳ ಇರುವಂಥವ್ರು, ಹನ್ನೆರಡು ಲಕ್ಷದ ಒಳಗಡೆ ಸಂಬಳ ಇರುವಂಥವ್ರು, ಸೊ ಇಂತಹವರಿಗೆ ಈ ಕೆಲವು ಆ ಡಿಡಕ್ಷನ್ಸು ಅಥವಾ ಎಕ್ಸಮ್ಷನ್ಸ್ ಲಿಮಿಟ್ ಅಂತ ಏನು ಹೋದಾಗ ಅವರಿಗೆ ಬಹಳ ಅನುಕೂಲ ಆಗುತ್ತೆ. ಹಾಗೆ ಹೆಚ್ಚಿನ ವರಮಾನ ಇರುವಂಥವರು, ಸಂಬಳ ಇರುವಂಥವರು, ಆಲ್ರೆಡಿ ಮೂವತ್ತು ಪರ್ಸೆಂಟ್ ಸ್ಲ್ಯಾಬಲ್ಲಿ ಇರುವಂಥವರು, ಅವ್ರಿಗೇನು ಬದಲಾವಣೆ ಆಗದಿದ್ದರೂ ಕೂಡ ಶ್ರೀಸಾಮಾನ್ಯನಿಗೆ ಮತ್ತು ಬಡ ಮತ್ತು ಮಧ್ಯಮ ವರ್ಗದಂತಹ ಜನಕ್ಕೆ ಇದು ಬಹಳ ಅನುಕೂಲ ಆಗುತ್ತೆ. ಹಾಗಾಗಿನೇ ಪ್ರತಿಯೊಬ್ಬರು ಕೂಡ ಈ ನಿಟ್ಟಿನಲ್ಲಿ ಒಂದು ನಿರೀಕ್ಷೆಯನ್ನು ಇಟ್ಕೊಳ್ಳುವಂತಹದ್ದು ಸಹಜ. ಹಾಗೆ ಕೃಷಿಕರು, ಕೃಷಿ ಅಂತ ಬಂದಾಗ ನಮ್ಮಲ್ಲಿ ಅನೇಕ ಸಮಸ್ಯೆಗಳಿದ್ದಾವೆ. ಕೃಷಿ ಸಲಕರಣೆಗಳಿರ್ಬೋದು ಅಥವಾ ರಸಗೊಬ್ಬರ ಇರಬಹುದು, ಮತ್ತು ನೀರಿನ ಸಮಸ್ಯೆ ಇರ್ಬೋದು, ನೀರಾವರಿ ಯೋಜನೆಗಳಿರ್ಬೋದು, ಇವೆಲ್ಲವೂ ಕೂಡ ಸಾಕಷ್ಟು ಸಮಸ್ಯೆಗಳು ನಮ್ಮ ನಡುವೆ ಇದ್ದಾವೆ. ಸೊ ಈ ನಿಟ್ಟಿನಲ್ಲಿ ಸರ್ಕಾರದಿಂದ ಒಂದಷ್ಟು ಅನುಕೂಲ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಕೃಷಿಕರು ಮತ್ತು ಕೈಗಾರಿಕೆಗಳು, ಸಣ್ಣ ಕೈಗಾರಿಕೆಗಳು, ಬೃಹತ್ ಕೈಗಾರಿಕೆಗಳು ಇವರೆಲ್ಲರೂ ಕೂಡ ತಮ್ಮದೇ ಆದಂತಹ ನಿರೀಕ್ಷೆಗಳನ್ನು, ತೆರಿಗೆ ವಿನಾಯಿತಿ ಇರಬಹುದು ಅಥವಾ ಅವರಿಗೆ ಬೇಕಾದಂತಹ ಫಿನಾನ್ಷಿಯಲ್ ಅಸಿಸ್ಟೆನ್ಸ್ ಇರಬಹುದು, ಅಂದರೆ ಬ್ಯಾಂಕ್ಗಳ ಮೂಲಕ ಕಡಿಮೆ ಬಡ್ಡಿಯ ದರಕ್ಕೆ ಕೊಡುವಂತಹ ಸಾಲ ಇರ್ಬೋದು ಅಥವಾ ಸಬ್ಸಿಡೀಸ್ ಇರ್ಬೋದು, ಇವೆಲ್ಲವನ್ನ ಆ ಒಂದು ಸೆಕ್ಟರ್ ಅವರು ನಿರೀಕ್ಷೆ ಇಟ್ಕೊಂಡಿರ್ತಾರೆ. ಹಾಗೆ ಇದರ ಜೊತೆಗೆ ಈಗ ವಿದ್ಯಾರ್ಥಿಗಳಿಗೂ ಕೂಡ ಅವರದೇ ಆದ ನಿರೀಕ್ಷೆಗಳಿರುತ್ತೆ. ಯಾಕಂದರೆ ಹೈಯರ್ ಎಜುಕೇಷನ್ ಅಂತ ಹೋದಾಗ ಅವರಿಗೆ ಸಿಗುವಂತಹ ಫೆಸಿಲಿಟೀಸು, ಬೆನಿಫಿಟ್ಸ್ ಅಂತ ನೋಡಿದಾಗ ಸ್ಕಾಲರ್ಶಿಪ್ಸ್ ಇರ್ಬೋದು, ಇವೆಲ್ಲದ ನಿರೀಕ್ಷೆಗಳು ಕೂಡ ಅವ್ರಿಗೆ ಇದ್ದೇ ಇರುತ್ತೆ. ಯಾಕಂದರೆ ಈಗ ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡಬೇಕು ಅನ್ನುವಂಥವ್ರು ಇರ್ಬೋದು, ಅಥವಾ ಇಲ್ಲೇ ನಾನು ಸ್ಥಳೀಯವಾಗಿ ಏನಾದರೂ ಸಾಧನೆ ಮಾಡಬೇಕು ಅನ್ನುವಂಥವ್ರು ಇರ್ಬೋದು, ಅಥವಾ ಆ ವಿದ್ಯಾರ್ಥಿ ದೆಸೆಯಲ್ಲಿಯೇ ಹೆಚ್ಚಿನ ಸಾಧನೆಯನ್ನು ಮಾಡ್ತಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇರ್ಬೋದು. ಸೊ ಇವೆಲ್ಲರಿಗೂ ಕೂಡ ಒಂದು ಪ್ರಮುಖವಾಗಿ ಅವರಿಗೆ ಉತ್ತೇಜನವನ್ನು ಕೊಡುವಂತಹ ಯೋಜನೆಗಳು ಬರಬೇಕು ಅನ್ನುವಂತಹ ನಿರೀಕ್ಷೆ ವಿದ್ಯಾರ್ಥಿ ಸಮುದಾಯದ್ದಾದರೆ, ಇನ್ನು ಹಿರಿಯ ನಾಗರಿಕರು ಹಿರಿಯ ನಾಗರಿಕರು ಪಿಂಚಣಿ ಮೂಲಕ ಬದುಕ್ತಾ ಇರ್ತಕ್ಕಂಥವರು, ಸಣ್ಣ ಸಣ್ಣ ವ್ಯಾಪಾರಸ್ಥರು, ಇವರೆಲ್ಲರೂ ಕೂಡ ತಮ್ಮ ವರಮಾನಕ್ಕೆ ತಕ್ಕ ಹಾಗೆ ಸರ್ಕಾರ ಏನಾದರೂ ಮಾಡಬಹುದಾ ಅನ್ನುವಂತಹ ನಿರೀಕ್ಷೆ ಖಂಡಿತ ಇಟ್ಕೊಂಡಿರುತ್ತೆ. ಹಾಗೆ ಪ್ರಮುಖವಾಗಿ ರೈಲ್ವೆ ಯೋಜನೆಗಳು ಅಂತ ಬಂದಾಗ ಇಡೀ ದೇಶದ ಉದ್ದಗಲಕ್ಕೂ ಕೂಡ ರೈಲಿನ ಮೂಲಕ ಪ್ರಯಾಣ ಮಾಡುವಂಥವ್ರು ಇರ್ಬೋದು ಅಥವಾ ವಿಮಾನ ಪ್ರಯಾಣ ಮಾಡುವಂಥವ್ರು ಇರ್ಬೋದು. ಅದರಲ್ಲೂ ಕೂಡ ತುಂಬ ದುಬಾರಿ ಆಗ್ತಿದೆ, ಬದುಕು ದುಸ್ತರವಾಗ್ತಿದೆ ಅನ್ನುವಂಥವ್ರು ಇನ್ನೂ ಏನಾದರೂ ಕಡಿಮೆ ಆಗಬಹುದು ಅನ್ನುವಂಥ ಒಂದು ನಿರೀಕ್ಷೆ ಇಟ್ಕೊಂಡ್ರೆ, ಹಾಗೆ ಈ ರಾಜ್ಯ ರಾಜ್ಯಗಳ ನಡುವೆ ನದಿ ಜೋಡಣೆ ಇರಬಹುದು, ನೀರಾವರಿ ಯೋಜನೆಗಳಿಗೆ ಅನುಕೂಲವಾಗಲಿ ಅನ್ನುವಂತಹ ದೃಷ್ಟಿಯಿಂದ ಈ ನದಿ ಜೋಡಣೆ ಅಂತ ಕಾರ್ಯಕ್ರಮಗಳಿರ್ಬೋದು. ಹಾಗೂ ಯಾವುದೇ ರೀತಿಯ ರಾಜ್ಯ ಹೆದ್ದಾರಿಗಳು, ರಾಷ್ಟ್ರೀಯ ಹೆದ್ದಾರಿಗಳು, ಅಂದರೆ ರಾಜ್ಯ ರಾಜ್ಯಗಳ ನಡುವೆ ಸಂಪರ್ಕ ಕಲ್ಪಿಸುವಂತಹ ಈ ಚತುಷ್ಪಥ ಹೆದ್ದಾರಿಗಳು, ಇವೆಲ್ಲವೂ ಕೂಡ ಒಂದು ವ್ಯಾಪಾರ ಅಥವಾ ವ್ಯವಹಾರವನ್ನು ಸುಗಮವಾಗಿ ನಡೆಸಲಿಕ್ಕೆ ಹೆಚ್ಚು ಅನುಕೂಲ ಮಾಡಿಕೊಡುವಂತಹ ಒಂದು ಪ್ರಾಜೆಕ್ಟ್ಸ್ ಅಂತ ಹೇಳ್ಬೋದು. ಹಾಗಾಗಿ ಇಂತಹ ಯೋಜನೆಗಳ ಬಗ್ಗೆಯೂ ಕೂಡ ಶ್ರೀಸಾಮಾನ್ಯ ನಿರೀಕ್ಷೆ ಸಹಜವಾಗಿ ಇದ್ದೇ ಇರುತ್ತೆ. ಇದೆಲ್ಲದರ ಜೊತೆಗೆ ಆರೋಗ್ಯ, ನೈರ್ಮಲ್ಯ ಮತ್ತು ಮಕ್ಕಳು, ಮಕ್ಕಳ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಇರ್ಬೋದು. ಸೊ ಇಂತಹವರಿಗೆ ಯಾವ ರೀತಿಯ ಸಹಕಾರವನ್ನು ನೀಡ್ಬೋದು, ಮತ್ತು ಬಡ ಮತ್ತು ಮಧ್ಯಮ ಜನದ ವ ಅವರ ಆರೋಗ್ಯವನ್ನು ಕಾಪಾಡಲಿಕ್ಕೆ ಮತ್ತು ಅವರ ಬದುಕನ್ನು ಮತ್ತಷ್ಟು ಹಸನು ಮಾಡಲಿಕ್ಕೆ ಏನು ಮಾಡಬಹುದು, ಮತ್ತು ಈ ಟ್ಯಾಲೆಂಟೆಡ್ ವಿದ್ಯಾರ್ಥಿಗಳು ಅಂದರೆ ಪ್ರತಿಭಾನ್ವಿತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ಕಾಲರ್ಶಿಪ್ ಮೂಲಕ ಅವರನ್ನು ಉತ್ತೇಜಿಸುವಂತಹ ಒಂದು ಪ್ರಯತ್ನ, ಹೊಸ ಹೊಸ ಇನೋವೇಷನ್ಸ್ ಅಂತೇನಿದೆ, ಹೊಸ ಆವಿಷ್ಕಾರಗಳನ್ನು ಮಾಡುವಂಥ ಅಭ್ಯರ್ಥಿಗಳಿಗೆ ಉತ್ತೇಜಿಸುವಂತಹ ಒಂದು ಪ್ರಯತ್ನ, ಮತ್ತು ಬ್ಯಾಂಕಿಂಗ್ ವ್ಯವಹಾರಗಳ ಮೂಲಕ ತಮ್ಮ ವ್ಯವಹಾರ ವ್ಯಾಪಾರ ಮತ್ತು ವ್ಯವಹಾರವನ್ನು ಹೆಚ್ಚಿಸಿಕೊಂಡು ಇನ್ನಷ್ಟು ಬೆಳೆಯಬೇಕು ಮತ್ತು ಆಮದು ಮತ್ತು ರಫ್ತಿನ ಮೂಲಕ ನಾನು ಬೆಳಿಬೇಕು ಅನ್ನುವಂಥವ್ರಿಗೆ, ಸೊ ಹೀಗೆ ಪ್ರತಿ ಸೆಕ್ಟರ್ಗೂ ಕೂಡ ಈ ಬಡ್ಜೆಟ್ ಅನ್ನುವಂಥದ್ದು ಬಹಳ ದೊಡ್ಡ ನಿರೀಕ್ಷೆಯನ್ನು ಹುಟ್ಟು ಹಾಕುವಂಥದ್ದು. ಈ ಬಡ್ಜೆಟ್ ನಿರೀಕ್ಷೆ ಹೇಗಿರುತ್ತೆ ಅಂದರೆ, ಫೆಬ್ರವರಿ ಒಂದನೇ ತಾರೀಕು ನಿರ್ಮಲಾ ಸೀತಾರಾಮನ್ ಅವರು ತಮ್ಮ ಬಡ್ಜೆಟ್ ಭಾಷಣವನ್ನು ಆರಂಭಿಸುವುದರಿಂದ ಮೊದಲುಗೊಂಡು ಮುಕ್ತಾಯ ಮಾಡುವವರೆಗೂ ಒಂದು ಕುತೂಹಲದ ಕಣ್ಣಂತೂ ಇದ್ದೇ ಇರುತ್ತೆ. ಆ ನಮ್ಮ ಎರಡೂ ಕಿವಿಗಳನ್ನು ನಾವು ಗಮನ ಇಟ್ಟು ಕೇಳಿಸ್ಕೊಳ್ತೇವೆ. ಯಾಕಂದರೆ ಮನುಷ್ಯ ಸಹಜವಾಗಿ ಸಂಘಜೀವಿ. ಈ ಸಂಘಜೀವಿಯಾಗಿ ನನಗೂ ಈ ಸಮಾಜದಲ್ಲಿ ಇನ್ನೂ ಉತ್ತಮ ಬದುಕಿಗೋಸ್ಕರ ಏನು ಮಾಡಬಹುದು ಅನ್ನುವಂಥ ನಿರೀಕ್ಷೆ, ಪ್ರತೀಕ್ಷೆ ಪ್ರತಿಯೊಬ್ಬರಿಗೂ ಇರುತ್ತೆ ಅಂತ ಹೇಳ್ತಾ, ಸೊ ಈ ಒಂದು ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರ ಆಯವ್ಯಯ ಏನಿದೆ ಇದು ಎಲ್ಲರ ಬದುಕಿಗೂ ಇನ್ನಷ್ಟು ಅನುಕೂಲವನ್ನು ಮಾಡಿಕೊಡಲಿ, ಹಾಗೆ ಇರುವಂತಹ ಸಮಸ್ಯೆಗಳನ್ನು ದೂರ ಮಾಡಲಿ, ಭಾರತ ಆರ್ಥಿಕವಾಗಿ ಪ್ರಗತಿಯತ್ತ ದಾಪುಗಾಲಿಡ್ತಾ ಇನ್ನೂ ಔನ್ನತ್ಯಕ್ಕೆ ಬೆಳೆಯಲಿ ಮತ್ತು ಹೊಸ ಯೋಜನೆಗಳ, ಆವಿಷ್ಕಾರಗಳ ಮತ್ತು ಪ್ರಯತ್ನಗಳ ಮೂಲಕ ವಿಶ್ವದೆಲ್ಲೆಡೆ ಭಾರತ ತನ್ನದೇ ಆದಂತಹ ಒಂದು ವಿಶಿಷ್ಟ ಸ್ಥಾನಮಾನವನ್ನು ಪಡ್ಕೊಳ್ಳಿ. ಈ ನಿಟ್ಟಿನಲ್ಲಿ ಭಾರತದ ಪ್ರಜೆಗಳು ಜಗತ್ತಿನ ಯಾವುದೇ ಮೂಲೆಯಲ್ಲಿದ್ದರೂ ಕೂಡ ಅವರೆಲ್ಲರೂ ಕೂಡ ತಮ್ಮ ಸಾಧನೆಗಳ ಮೂಲಕ ನಮ್ಮ ಭಾರತಕ್ಕೆ ಮುಕುಟಪ್ರಾಯವಾದಂತಹ, ಕಿರೀಟಪ್ರಾಯವಾದಂತಹ, ಆದರ್ಶಪ್ರಾಯವಾದಂತಹ ಪ್ರಯತ್ನಗಳ ಮೂಲಕ ಯಶಸ್ಸನ್ನು ಕಾಣಲಿ ಅಂತ ಹೇಳ್ತಾ, ಭಾರತ ಮುಂದಿನ ದಿನಮಾನಗಳಲ್ಲಿ ತಮ್ಮ ಏನು ಬಡ್ಜೆಟ್ ಮೂಲಕ ಹೊಸ ಹೊಸ ತೆರಿಗೆ ಹೇಗೆ ಕಲೆಕ್ಷನ್ ಆಗುತ್ತೋ ಹಾಗೆ ಅಭಿವೃದ್ಧಿಯೂ ಕೂಡ ಸವಿಸ್ತಾರವಾಗಲಿ, ಎಲ್ಲ ರಾಜ್ಯಗಳು ಸಂಪದ್ಭರಿತವಾಗಲಿ ಅಂತ ಆಶಿಸ್ತಾ, ಈ ಈ ಸಲದ ಬಡ್ಜೆಟ್ ಖಂಡಿತ ನಮ್ಮೆಲ್ಲರಿಗೂ ಕೂಡ ಒಂದು ರೀತಿಯ ಹೊಸತನವನ್ನು ಮತ್ತು ಆಶಾದಾಯಕ ಬೆಳವಣಿಗೆಯನ್ನು ನೀಡುತ್ತೆ ಅಂತ ಭಾವಿಸ್ತಾ, ಹಾಗೆ ಹೊಸ ಆದಾಯ ತೆರಿಗೆ ರೂಲ್ ಏನಿದೆ, ಸೊ ಈ ಒಂದು ಈ ಬದಲಾವಣೆಯಲ್ಲೂ ಕೂಡ ಅನುಕೂಲವಾಗುತ್ತೆ ಅಂತ ಭಾವಿಸ್ತಾ, ಸೊ ಈ ಒಂದು ಬಡ್ಜೆಟ್ ಎಲ್ಲರಿಗೂ ಅನುಕೂಲವಾಗಿರಲಿ ಅಂತ ಆಶಿಸ್ತಾ, let's hope for the best. Nirmala Sitharaman ಅವರು ಯಾವ ಅಂಶಗಳನ್ನು ಉಲ್ಲೇಖ ಮಾಡ್ತಾರೆ, ಯಾವ ಯೋಜನೆಗಳನ್ನು ಜಾರಿಗೆ ತರ್ತಾರೆ ಅಂತ ನೋಡೋಣ. ಇದಕ್ಕೆ ಬೇಕಾದಂತಹ ರೆವಿನ್ಯೂ ಹೇಗೆ ಬರುತ್ತೆ ಅನ್ನೋದನ್ನು ನೋಡೋಣ ಅಂತ ಹೇಳ್ತಾ, this is signing off H R Prabhakar. ನಮಸ್ಕಾರ. Sakkat suddi ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ಮಾಹಿತಿ ನಿಮಗೆ ಕೂಡಲೇ ತಿಳಿಯುತ್ತೆ. ನಮಸ್ಕಾರ.